ಇದು ವಿಟ್ನೆಸ್ ಆಗಿ ನಾನು ನೋಡಿದವನು, ಅದೇ ಟೈಮಲ್ಲಿ ಬಂದವರು.
ಈ ಒಂದು ಕೇಸನ್ನು ದಿಕ್ಕು ತಪ್ಪಿಸುವಂಥ ಕೆಲಸ ಪ್ರಾರಂಭದಲ್ಲಿ ನಡೆಯಿತು.
ಆ ಬಸ್ಸಿಗೆ ಅಡ್ಡ ಹಾಕುವಂದ್ರೆ ನಾವು ತುಂಬ ಸತಿ ನಾವೇ ಒಂದು ಪ್ರೋಗ್ರಾಮ್ ಮಾಡಿದ್ದೀವಿ.
ಇವತ್ತು ಆ ದುರ್ಗಾ ಬಸ್ ಹೇಳುವ ಬಸ್ ಇದು ಪ್ರಥಮ ಬಾರಿ ಅಲ್ಲ ಆಕ್ಸಿಡೆಂಟ್ ಆಗೋದು. ಈ ಹಿಂದೆ ಎರಡು ಅಪಘಾತ ಆಗಿ ಅದರಲ್ಲಿ ಕೂಡ ಡೆತ್ ಆಗಿದೆ.
ಹಾಗಾದ್ರೆ ನಾವು ನೋಡಿದವ್ರು ನಾವು ಬಿಡ್ತೀರಾ? ಮತ್ತೆ ಅವ್ರ ಗಾಡಿ ಮತ್ತೆ ರೋಡಲ್ಲಿ ಬರಬೇಕಲ್ಲ. ಏನೋ ಅಪಪ್ರಚಾರ ಮಾಡಿದರೆ ನಾವು ಜನಗಳು ನೋಡಿದವರು ಸುಮ್ಮನೆ ಕೈಗಟ್ಟಿರಲ್ಲ.
ಕಿಲ್ಲೂರು ಕಡೆಯಿಂದ ಬೆಳ್ತಂಗಡಿ ಕಡೆಗೆ ಬರ್ತಾ ಇದ್ದ ದುರ್ಗಾ ಬಸ್ ಲಾಯಿಲ ಗ್ರಾಮದ ಪುತ್ರಬೈಲು ಬಳಿ ಎದುರಿನಿಂದ ಬರ್ತಾ ಇದ್ದ ಬೈಕ್ಗೆ ಡಿಕ್ಕಿ ಹೊಡೆದಿದ್ದು, ಅಪಘಾತದ ರಭಸಕ್ಕೆ ಬೈಕ್ ಸವಾರ ಗ್ರಾಮ ಸಹಾಯಕ ಜಯರಾಜ್ರವರು ರಸ್ತೆಗೆ ಎಸೆಯಲ್ಪಟ್ಟು ಗಂಭೀರ ಗಾಯಗೊಂಡಿದ್ದು, ಆಸ್ಪತ್ರೆಗೆ ಸಾಗಿಸುವಷ್ಟರಲ್ಲಿ ಸಾವನ್ನಪ್ಪಿದ ಘಟನೆ ನಡೆದಿದೆ. ಘಟನೆಯ ಬಳಿಕ ಹಲವು ವಿದ್ಯಮಾನಗಳು ನಡೆದಿದ್ದು, ಕೆಲ ವ್ಯಕ್ತಿಗಳು ಬೈಕ್ ಸವಾರನ ಅಜಾಗರೂಕತೆಯಿಂದ ಅಪಘಾತ ನಡೆದಿದೆ ಎಂಬ ರೀತಿಯಲ್ಲಿ ಬಿಂಬಿಸಲು ಪ್ರಯತ್ನಿಸಿದ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಮಾತುಗಳು ಕೇಳಿಬಂದಿದ್ದು, ಈ ಬಗ್ಗೆ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ ಘಟನೆಯು ನಡೆಯಿತು. ಬಳಿಕ ಪೊಲೀಸ್ ಇಲಾಖೆ ಬಸ್ ಚಾಲಕನ ಮೇಲೆ ದೂರನ್ನ ದಾಖಲಿಸಿಕೊಂಡಿರುವುದನ್ನು ತಿಳಿದು ತಹಶೀಲ್ದಾರ್ ಮತ್ತು ಪೊಲೀಸರ ನಡೆಯನ್ನ ಶ್ಲಾಘಿಸಿದರು. ದುರ್ಗಾ ಬಸ್ ಇದಕ್ಕೂ ಮೊದಲು ಇದೇ ರೀತಿ ಅಜಾಗರೂಕತೆಯಿಂದ ಅಮಾಯಕರ ಜೀವವನ್ನ ಬಲಿ ಪಡೆದಿದ್ದು, ಇದೀಗ ಸಾರ್ವಜನಿಕರು ಬಸ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಈ ಬಗ್ಗೆ ಇಂದಿನ ಘಟನೆಯ ಪ್ರತ್ಯಕ್ಷದರ್ಶಿ ಮನೋಹರ್ ರವರು ಮಾತನಾಡಿ, ನಾನು 3 ಗಾಡಿ ಹಿಂದೆ ಇದ್ದೆ, ಬಸ್ ಕಂಟ್ರೋಲ್ ಆಗ್ಲಿಲ್ಲ ಅಂತ ಅಲ್ಲಿನ ನೈಜ ಘಟನೆಯನ್ನ ವಿವರಿಸಿದ್ರು.
ನಾನೊಂದು 2-3 ಗಾಡಿ ಹಿಂದೆ ಇತ್ತು ನನ್ನ ಗಾಡಿ. ಅವರ ಗಾಡಿ ಸ್ವಲ್ಪ ಸ್ಪೀಡಲ್ಲಿ ಇತ್ತು, ಅದು ಸ್ಪೀಡಲ್ಲಿ ಇತ್ತು. ಆ ಟರ್ನಿಂಗಲ್ಲಿ ನಮ್ಮ ಎದುರು ಬಂದವರಿಗೆ ತಾಗುವಾಗ ಅದು ಬಸ್ಸೊಂದು ಕಂಟ್ರೋಲ್ ಆಗಲಿಲ್ಲ, ಬಸ್ಸು ಕಂಟ್ರೋಲ್ ಸಿಕ್ಕಲಿಲ್ಲ ಅಂತ ಕಾಣಿಸ್ತದೆ. ತಾಗಿದ ಮೇಲೆ ಸಡನ್ನಾಗಿ ಬಿದ್ದಿದ್ದಾರೆ ಯಾರು, ನಮ್ಮ ಜಯರಾಜ್. ಹಾಗೆ ಎಂತಾಗಿದೆ, ಯಾರು ಕೂಡ ಅವರಿಗೆ ತೆಗೀಲಿಕ್ಕಂತಾನೆ ಯಾರು ಮಾಡಲಿಲ್ಲ. ಮತ್ತು ಇಮ್ಮಿಡಿಯೇಟಾಗಿ ನಾವು ಅದನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಬರುವಂಥ ವ್ಯವಸ್ಥೆ ಮಾಡಿದ್ದೀವಿ. ಕರ್ಕೊಂಡು ಬಂದು ಹಾಸ್ಪಿಟ್ಲಿಗೆ ಮುಟ್ಟುವಾಗ ಪಾಪ ಜೀವ ಬಿಟ್ಟಿದೆ. ಅವರು ಓವರ್ ಸೈಡ್, ಅವರು ಇಷ್ಟರವರೆಗೆ ಒಂದು 20 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗೋದು ನಾನು ನೋಡಲೇ ಇಲ್ಲ. ಅವರಿಗೆ ಪ್ರತಿದಿನ ನೋಡುವ ಜನ ನಾನು. ಅವರು ಓವರ್ ಸ್ಪೀಡ್ ಅಂತ ಹೇಳಿದರೆ ಅದು ಹೇಳಿದವರದ್ದು ಮಿಸ್ಟೇಕ್, ಅದು ನೋಡಿದವರದ್ದು ನಾವೇ ನೋಡಿದವರು, ಡೈಲಿ ನೋಡುವವರು. ಅವರು ನಮ್ಮ ಗ್ರಾಮದ ಉಗ್ರಾಣಿ, ಅವರು ಓವರ್ ಸ್ಪೀಡ್ ಅಂತ ಯಾರು ಹೇಳಿದ್ದಾರೆ? ಅವಂದರೆ ಜಾಸ್ತಿನೇ. ಆ ಬಸ್ಸಿಗೆ ಅಡ್ಡ ಹಾಕುವಂದ್ರೆ ನಾವು ತುಂಬ ಸತಿ ನಾವೇ ಒಂದು ಪ್ರೋಗ್ರಾಮ್ ಮಾಡಿದ್ದೀವಿ. ಅವರಿಗೆ ಮಕ್ಕಳಾಗಲಿ ಯಾರಾಗಲಿ ಇದ್ದರೆ ಹೋಗುವ ಸ್ಪೀಡಲ್ಲಿ ಏನೋ ಕಾಂಪಿಟೇಷನಲ್ಲಿ ಹೋಗೋ ಥರ ಉಂಟು. ಬಸ್ಸೇ ಬೇಡ ನಮ್ಮ ಏರಿಯಾದಲ್ಲಿ, ಆಟೋದಲ್ಲಿ ಜನಗಳು ಓಡಾಡಲಿ ಅಂತ ನಾವು ತೀರ್ಮಾನ ಮಾಡ್ತೀವಿ. ಬಸ್ ಇದ್ದರೆ ಡೇಂಜರ್. ಅದು ಮಳೆ ಇರಲಿ ಬಿಸಿಲಿರಲಿ, ಬರುವ ಸ್ಪೀಡಲ್ಲಿ ಅವರು ಇಂಡಿಕೇಟರ್ ಆಗಲಿ ಯಾವುದು ಹಾಕಲು ಹೋಗೋದೆ ಓವರ್ ಸ್ಪೀಡ್. ಅದು ಪ್ರತಿಯೊಂದು ಜನಗಳಿಗೆ ಗೊತ್ತುಂಟು, ನಮ್ಮ ಗ್ರಾಮದಲ್ಲಿ ಆಗಲಿ ಬೆಳ್ತಂಗಡಿಯಲ್ಲಿ ಆಗಲಿ ಇವರಿಗೆ ಗೊತ್ತುಂಟು. ಅವರು ಫೇವರಾಗಿ ಮಾತಾಡೋದಕ್ಕೆ ನಮಗೆ ಆಗೋದಿಲ್ಲ. ಅದು ಅದೇ ಅದು ಯಾವನೇ ಪ್ರಭಾವಿ ಇರಲಿ, ನಮಗೆಂತ ಉಂಟು, ನಮಗೆ ನಾವೇ ಪ್ರಭಾವಿ. ನಮ್ಮ ಮುಂದೆ ಯಾರು ಪ್ರಭಾವಿ ಅಂತ ನಾವು ತಿಳ್ಕೊಳ್ಳುವುದಿಲ್ಲ. ಮುಂದೆ ಬಂದು ಹೇಳಿ ಪ್ರಭಾವಿ ಅಂತ ನಾವು ಹೇಳ್ತೀವಿ. ಹಾಗಾದರೆ ನಾವು ನೋಡಿದವ್ರು ನಾವು ಬಿಡ್ತೀರಾ? ಮತ್ತು ಅವ್ರ ಗಾಡಿ ಮತ್ತೆ ರೋಡಲ್ಲಿ ಬರಬೇಕಲ್ಲ, ನಾವು ಸುಮ್ಮನೆ ಇರ್ತೀವಿ. ಆಗ ಏನೋ ಅಪಪ್ರಚಾರ ಮಾಡಿದರೆ ನಾವು ಜನಗಳು ನೋಡಿದವರು ಸುಮ್ಮನೆ ಕೈಗಟ್ಟಿರಲ್ಲ. ಅವರಿಗೆ ದುಡ್ಡು ಇರಲಿ, ಯಾರು ಬೇಕಾದ್ರೆ, ಅದಿಂತ ಎಷ್ಟು ಹೇಳಿ ಹೇಳೋದಲ್ಲ. ನಾವು ಅದು ಅಲ್ಲಿ ಓಡಾಡುವ ಜನಗಳಿಗೆ ಗೊತ್ತುಂಟಲ್ಲ ಏನು ಇದಂತ, ಒಬ್ಬರ ಪರವಾಗಿ ಮಾತಾಡುವುದಲ್ಲ. ಅದಂತ ಹೇಳಿ ಆಕ್ಸಿಡೆಂಟ್ ಆಗಿ ಡೆತ್ ಆದ ಜನ ತಪ್ಪು ಮಾಡಿದ್ರೆ ನಾವು ಹೇಳೋಕ್ಕಾಗ್ತದಾ? ಆಗಲ್ಲ. ಯಾರಾದರೂ ಒಬ್ಬರಾದ್ರೂ ಹೇಳಿ, ನಮ್ಮ ಗ್ರಾಮದವ್ರು ಹೇಳಿ, ಅವರು ಭಾರಿ ಸ್ಲೋ ಹೋಗ್ತಾ ಇದ್ದಾರೆ, ಭಾರಿ ಕೇರ್ಫುಲ್ಲಾಗಿ ಹೋಗ್ತಾ ಇದ್ದಾರೆ ಅಂತ ಹೇಳಿ, ಆಗ ನಾನು ಹೇಳಿ ತಪ್ಪಾಗ್ತದೆ ಅಲ್ವಾ? ಅದು ಯಾವಾಗಲೂ ಒಂದು ಕೈ ಸ್ಟಿಯರಿಂಗಲ್ಲಿ, ಒಂದು ಕೈ ಫೋನಲ್ಲಿ, ಅದು ಹಾಗೇನೆ. ಇದು ಒಂದು ಬಸ್ಸಲ್ಲ, ಇರುವ ಕೆಲವು ಬಸ್ಸುಗಳೆಲ್ಲ ಹಾಗೇನೆ. ಅದೊಂದೊಂದಾಗಿ ಪ್ರತಿಯೊಂದು ಕೂಡ ನಾವು ಕಂಪ್ಲೇಂಟ್ ಮಾಡಿದ್ರೆ ನಿಲ್ಲುವುದಿಲ್ಲಲ್ಲ. ಈ ಥರ ಘಟನೆಗಳು ಬರುವಾಗ ಮಾತ್ರ ಎಚ್ಚರಿಕೆ ಆಗಬೇಕು, ಆ ಜನಗಳ ಎಚ್ಚರಿಕೆ ಆಗಬೇಕು. ಮತ್ತು ನಾವು ಡಿಪಾರ್ಟ್ಮೆಂಟ್ ಅವರಿಗೆ ಎಲ್ಲ ದೂರ ಹೇಳಿ ಯಾವ ಪ್ರಯೋಜನ ಇಲ್ಲ. ಪೊಲೀಸಿಗೆ ಅವಕಾಶ ಇರುವುದು, ನಮಗೆ ಅವಕಾಶ ಬರೀ ಪೆಟ್ಟುಕೊಳ್ಳಲಿಕ್ಕೆ ಮಾತ್ರ, ಬೇರೆಂತ ಉಂಟು ಅಲ್ವಾ? ಬೇರೆಂತ ಉಂಟು? ತಪ್ಪು ನೋಡಿದರೆ ನಾವು ಪೆಟ್ಟು ಕೊಡೋದೇ, ಅದಕ್ಕೆ ಬೇರೆ ಕಾರಣ ಇಲ್ಲ. ನಾವು ಪೊಲೀಸ್ ಕೇಸ್ ಆದರೆ ಪೊಲೀಸ್ ನೋಡ್ಕೊಳ್ತಾರೆ, ಅದು ಬಿಟ್ಟರೆ ಅಂತ ಒಳ್ಳೆ ರೀತಿಯಲ್ಲಿ ಹೇಳಿದರೆ ಅದು ಆ ರೀತಿಯಲ್ಲಿ ಜನಗಳು ಬರಬೇಕಾದ ಅವಶ್ಯಕತೆ ಬಂದೇ ಬರ್ತದೆ. ಇದು ವಿಟ್ನೆಸ್ ಆಗಿ ನಾನು ನೋಡಿದವನು, ಅದೇ ಟೈಮಲ್ಲಿ ಬಂದವನು ಅಲ್ವಾ? ಅದು ವಾಪಸ್ ನಿಂತ್ಕೊಂಡು ಹೇಳಲಿಕ್ಕೆ ಜನ ಇರಲಿಲ್ಲ ಆಗ ಅಲ್ವಾ? ಯಾರಾದರೂ ಹೇಳಿದರೆ ಸೈಲೆಂಟ್ ಆಗುವ ಜನ ಇರ್ಬೋದು ಮೋಸ್ಟ್ಲಿ. ನಾವು ಆ ಥರ ಅಲ್ಲ, ನೋಡಿದವರು, ಸುಳ್ಳು ಹೇಳೋಕ್ಕಾಗಲ್ಲ ಅಲ್ವಾ? ಅಷ್ಟೇ. ಅವರು ಭಾರಿ ಸ್ಟ್ರಿಕ್ಟ್ ಆರ್ಡರ್ ಮಾಡಿದ್ದಾರೆ. ಅವ್ರ ಬಗ್ಗೆ ಆಗಲಿ ಡಿಪಾರ್ಟ್ಮೆಂಟ್ ಆಗಲಿ ನಾವು ದೂರ ಹೇಳೋಕ್ಕೆ ಯಾವ ನ್ಯಾಯ ಇದು ಇಲ್ಲ, ರಾಂಗ್ ಸೈಡ್ ಯಾವುದೂ ಇಲ್ಲ. ಅವರು ಕರೆಕ್ಟಾಗಿ ಮಾಡಿದ್ದಾರೆ. ಯಾರನ್ನ ಒಳಗಡೆ ಹಾಕಬೇಕು, ಯಾರನ್ನ ಹೊರಗೆ ಹಾಕಬೇಕು ಅವರಿಗೆ ಗೊತ್ತುಂಟು. ಅವ್ರ ಡ್ಯೂಟಿ ಅವರು ಮಾಡಿಕೊಳ್ತಾರೆ. ಅವ್ರ ಬಗ್ಗೆ ಏನೋ ಕಮೆಂಟ್ ಮಾಡಲಿಕ್ಕೆ ನಾನಲ್ಲ.
ಮತ್ತೋರ್ವ ಸಾರ್ವಜನಿಕರಾದ ಲೋಕೇಶ್ ಅವರು ಮಾತನಾಡಿ, ಈ ಅಪಘಾತಕ್ಕೆ ಮುಖ್ಯ ಕಾರಣವೇ ಚಾಲಕರ ಅಜಾಗರೂಕತೆ ಮತ್ತು ಓವರ್ ಸ್ಪೀಡ್ ಎಂದು ಇಂದು ನಡೆದ ಅಪಘಾತ ಪ್ರಕರಣವನ್ನ ತಿರುಚುವ ಯತ್ನ ನಡೆದಿತ್ತು ಎಂಬ ಬಗ್ಗೆಯೂ ವಿವರಿಸಿದ್ದಾರೆ.
ಆ ಒಂದು ರೂಟ್ನಲ್ಲಿ ಈ ಒಂದು ಆಕ್ಸಿಡೆಂಟ್ ಇವತ್ತೇನು ಹೊಸದೇನಲ್ಲ, ಭಾಳಷ್ಟು ಬಾರಿ ಅಪಘಾತಗಳು ನಡೆದಿದೆ. ಈ ಅಪಘಾತಕ್ಕೆ ಮೇನ್ ಕಾರಣ ಡ್ರೈವರ್ಗಳ ಅಜಾಗ್ರತೆ ಹಾಗೂ ಓವರ್ ಸ್ಪೀಡ್. ಬಸ್ಸನ್ನು ನಿಲ್ಲಿಸುವ ರೀತಿಯೂ ಸರಿ ಇರುವುದಿಲ್ಲ, ಪ್ಯಾಸೆಂಜರ್ ಹತ್ತಿಸುವ ರೀತಿಯೂ ಸರಿ ಇರುವುದಿಲ್ಲ. ಹಿಂಬದಿ ಸವಾರರಿಗೆ ಸಹ ಭಾಳಷ್ಟು ಮುಜುಗರವನ್ನು ಕೊಡ್ತದೆ ಆ ಒಂದು ಟರ್ನಿಂಗಲ್ಲೆಲ್ಲ. ನಾನು ಹೇಳೋದೇನಂತ ಹೇಳಿದರೆ, ಈ ಒಂದು ಅಪಘಾತವು ನಮಗೆ ಬಹಳ ಒಂದು ಬೇಸರ ತಂದುಕೊಟ್ಟಿದೆ. ಯಾಕೆಂದರೆ ಇಂಥ ಒಂದು ಅಪಘಾತ ಆಗಬಾರ್ದು ರಸ್ತೆಯಲ್ಲಿ. ಆದರೆ ಇಂದಿನ ಈ ಒಂದು ಅಪಘಾತದಲ್ಲಿ ಏನಾಯಿತು ಅಂತ ಹೇಳಿದರೆ, ಈ ಒಂದು ಕೇಸನ್ನು ದಿಕ್ಕು ತಪ್ಪಿಸುವಂಥ ಕೆಲಸ ಪ್ರಾರಂಭದಲ್ಲಿ ನಡೆಯಿತು. ಈ ಯಾರು ಈ ಬೈಕಲ್ಲಿ ಸವಾರ ಬರ್ತಾಯಿದ್ದರು, ಸವಾರನದೇ ಮಿಸ್ಟೇಕ್ ಅನ್ನೋ ರೀತಿಯಲ್ಲಿ ಅದನ್ನು ಬಿಂಬಿಸಿ ಒಂದು ಕೇಸನ್ನು ತಿರುಚುವಂಥ ಕೆಲಸ ಪ್ರಾರಂಭದಲ್ಲಿ ನಡೆಯಿತು. ತದನಂತರ ನಮ್ಮ ನೆಚ್ಚಿನ ಬೆಳ್ತಂಗಡಿ ತಾಲೂಕಿನ ತಹಶೀಲ್ದಾರದಂಥವರು ಅವರಾಗಿ ಮುತುವರ್ಜಿ ವಹಿಸಿಕೊಂಡು ಈ ಪ್ರಕರಣವನ್ನು ಸಮಗ್ರ ರೀತಿಯಲ್ಲಿ ತನಿಖೆ ಆಗುವಂತೆ ಅವರು ಇಲಾಖೆಗೆ ಸೂಚಿಸಿದ ಕಾರಣ ಈಗ ಕೇಸುಗಳು ಸ್ವಲ್ಪ ನಮ್ಮ ಚಾಲಕನ ಪರವಾಗಿ, ಇವರ ಬೈಕ್ನವರ ಪರವಾಗಿ ಬರ್ತಾ ಇದೆ.
ಈ ನಿಟ್ಟಿನಲ್ಲಿ ನೋಡಬೇಕಂತ ಹೇಳಿದರೆ ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ಕೆಲವು ರೀತಿಗಳ ಜಾಗದಲ್ಲಿ ಇಂಥ ಬಸ್ ಚಾಲಕನವರ ಒಂದು ನಿರ್ಲಕ್ಷ್ಯತೆ ಭಾಳಷ್ಟು ನಮಗೆ ಕಾಣಲಿಕ್ಕೆ ಸಿಗ್ತದೆ. ಈ ಮಾರ್ಗದ ಇದ್ರ ವ್ಯವಸ್ಥೆ ಇರ್ಬೋದು, ಏನು ಇದರಲ್ಲಿರ್ಬೋದು, ತುಂಬ ನಿರ್ಲಕ್ಷ್ಯತೆ ಕಾಣ್ತದೆ. ಆದರೆ ಏನೇ ಇರಲಿ, ಯಾರಿಂದ ತಪ್ಪಾಗಿದೆ, ಬಸ್ ಚಾಲಕಂದು ತಪ್ಪಾಗಿದ್ದರೆ ಆ ಯಾರು ಈ ದುರ್ಘಟನೆಯಲ್ಲಿ ಯಾರು ಮೃತಪಟ್ಟಿದ್ದಾರೆ ಅವರಿಗೆ ಸತ್ಯವಾದೊಂದು ನ್ಯಾಯ ಸಿಗಬೇಕಂತೇಳಿ ನಾನು ಈ ನಿಟ್ಟಿನಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ಏನಾಗಿದೆ ಹೇಳಿದರೆ, ಖಾಸಗಿ ಬಸ್ಸಿನ ಚಾಲಕರು ಅವರು ಯಾವಾಗ ನೋಡಿದರೂ ಫೋನಲ್ಲೇ ನೇತಾಡ್ಕೊಂಡಿರ್ತಾರೆ. ಫೋನು ರಸ್ತೆಯ ಮೇಲೆ ಗಮನ ಅವ್ರದ್ದು ಕಡಿಮೆ, ಗಮನ ಹೆಚ್ಚಾಗಿ ಮೊಬೈಲ್ನಲ್ಲಿ ಇರ್ತದೆ ಅವ್ರದ್ದು. ಎದುರಿಂದ ಬರುವಂಥ ವಾಹನಗಳಿರ್ಬೋದು ಅಥವಾ ಮಾರ್ಗದ ಬದಿಯಲ್ಲಿ ನಿಂತಂಥ ಯಾರು ಜನರು ಇರ್ಬೋದು, ಅದರ ಬಗ್ಗೆ ಅವರು ಗಮನ ಕೊಡೋದಿಲ್ಲ. ಅವರು ಏನಿದ್ರು ಅವರದೇ ಒಂದು ಭ್ರಮಾಲೋಕದಲ್ಲಿ ಅವರು ತೇಲಾಡ್ಕೊಂಡು ಹೋಗ್ತಾ ಇದ್ದಾರೆ. ಆ ತೇಲಾಡಿಕೊಂಡ ಹೋಗದಂಥ ಇದರಿಂದಾಗಿ ಇಂದಿನ ದಿವಸ ಇಂಥ ಒಂದು ದುರ್ಘಟನೆ ನಡೆದೇ ಹೋಗಿದೆ. ನೋಡಿ, ಇವತ್ತು ಆ ದುರ್ಗಾ ಬಸ್ ಹೇಳುವ ಬಸ್ ಇದು ಪ್ರಥಮ ಬಾರಿಯಲ್ಲ ಆಕ್ಸಿಡೆಂಟ್ ಆಗೋದು. ಈ ಹಿಂದೆ 2 ಅಪಘಾತ ಆಗಿ ಅದರಲ್ಲಿ ಕೂಡ ಡೆತ್ ಆಗಿದೆ. ಇದೀಗ ಬಹುಶಃ ಮೂರನೇದು ನಾಲ್ಕನೇದೇನೋ ಈಗ ನಡೀತಾ ಇದೆ. ಈ ಕೇಸನ್ನು ತಿರುಚುವಂಥ ಪ್ರಯತ್ನವನ್ನು ಅವರು ಯಾರು ಮಾಡಬೇಕು? ಬಸ್ಸಿನ ಯಾರು ದನಿ, ಯಾರು ಮಾಲಕ ಯಾರಿದ್ದಾರೆ ಅವರು ಮಾಡಬೇಕು. ಅವರೊಂದು ಪ್ರಭಾವಿ ವ್ಯಕ್ತಿ, ಬೆಳ್ತಂಗಡಿ ತಾಲೂಕಲ್ಲಿ ಅವರದ್ದೇ ಆದಂಥ ಒಂದು ವ್ಯವಹಾರಗಳು, ಹೋಟೆಲ್ಗಳು ಎಲ್ಲ ನಡೀತಾ ಇದೆ. ಅದು ಏನು ಪ್ರಭಾವ ಇದ್ದರೂ ಕೂಡ ಅವರು ಜನಸಾಮಾನ್ಯನು ಈ ರೀತಿಯಲ್ಲಿ ಮಾರ್ಗದಲ್ಲಿ ಬಿದ್ದು ಸಾಯುವಾಗ ಇಂತಹ ಒಂದು ನೀಚ ಕೃತ್ಯವನ್ನು ಅವರು ಬಸ್ಸಿನ ಮಾಲಕರು ಮಾಡಬಾರ್ದು. ಇದು ದೊಡ್ಡ ತಪ್ಪು. ಯಾಕೆಂದರೆ ಇದು ಸಮಾಜಕ್ಕೆ ಒಂದು ರಾಂಗ್ ಮೆಸೇಜನ್ನು ಕೊಡ್ತದೆ. ಖಂಡಿತವಾಗಿಯೂ ಇವತ್ತು ನಾವು ತಹಶೀಲ್ದಾರ್ ಇವತ್ತು ಈ ಒಂದು ಪ್ರಕರಣದಲ್ಲಿ ಮುತುವರ್ಜಿ ವಹಿಸಿ ಬರೆದಿದ್ದರೆ ಈ ಪ್ರಕರಣವನ್ನು ತಿರುಚುವಂಥ ಕೆಲಸ ಬಹಳಷ್ಟು ಒಂದು 80% ನಡೆದಿತ್ತು. ಯಾವಾಗ ತಹಶೀಲ್ದಾರ್ ಇದಕ್ಕೆ ನೇರವಾಗಿ ಬಂದುಕೊಂಡು ಸ್ಟೇಷನ್ಗೆ ಹೋಗಿ ಯಥಾನುಸ್ಥಿತಿ ಏನು ಇದೆ ಅದನ್ನು ಕೇಸ್ FIR ಮಾಡಬೇಕಂತ ಹೇಳಿದ ಕಾರಣ ಈ ಒಂದು ಪ್ರಕರಣ ಸ್ವಲ್ಪ ಸ್ವಲ್ಪ ಸ್ಟ್ರಾಂಗ್ ಆಯಿತು ಅಂತ ಹೇಳ್ಬೋದು. ನೋಡಿ, ಬಸ್ನ ಮಾಲಕರೊಂದು ಆಲೋಚನೆ ಮಾಡಬೇಕು. ಏನಂತ ಹೇಳಿದರೆ, ಯಾರು ರಸ್ತೆಯಲ್ಲಿ ನಡ್ಕೊಂಡು ಬರ್ತಾರಾ ಅಥವಾ ವಾಹನಗಳಲ್ಲಿ ಬರ್ತಾರಾ, ಅವರಿಗೆ ಕಲೆಕ್ಷನ್ ಮುಖ್ಯ ಅಲ್ಲ. ಜನರ ಒಂದು ದೇಹ, ಮನುಷ್ಯನ ಒಂದು ಜೀವಕ್ಕೆ ಎಷ್ಟು ಪ್ರಾಮುಖ್ಯತೆ ಎನ್ನುವ ಒಂದು ಇದೆ ಅನ್ನೋದು ಅವರಿಗೆ ಗೊತ್ತಾಗಬೇಕು. ಯಾರಿಗೆ? ಬಸ್ನ ಮಾಲಕರಿಗೆ. ಅವರಿಗೆ ಸಂಜೆ ಕಲೆಕ್ಷನ್ ಬರ್ತದೆ ಅಥವಾ ಡ್ರೈವರ್ನವರಿಗೆ ಒತ್ತಡ ಹಾಕ್ತಾರಾ, ಕಂಡಕ್ಟರ್ನವರಿಗೆ ಒತ್ತಡ ಹಾಕ್ತಾರಾ ನಮಗೆ ಗೊತ್ತಿಲ್ಲ. ಯಾಕೆಂದರೆ ಸಂಜೆ ಆಗುವ ಇಷ್ಟು ಕಲೆಕ್ಷನ್ ಆಗಬೇಕು ಅಂತ ಒತ್ತಡಗಳಿಸಿರ್ಬೋದು ಭಾಳಷ್ಟು. ಈಗ ನಾವು ನೋಡ್ತೇವೆ, ಮಂಗಳೂರು ಆ ಭಾಗದಲ್ಲಿ ಎಲ್ಲ ನಾವು ನೋಡ್ತೇವೆ, ಕಂಡಕ್ಟರ್ನವರಿಗೆ ಒತ್ತಡ ಇರುತ್ತೆ, ಸಂಜೆ ಆಗುವ ಇಷ್ಟು ಕಲೆಕ್ಷನ್ ಆಗಬೇಕು, ಸಂಜೆ ಆಗುವ ಅಷ್ಟು ಕಲೆಕ್ಷನ್ ಆಗಬೇಕಾದ್ರೆ ಅವನು ಎಂತ ಮಾಡ್ತಾನೆ, ಒಂದು ಓವರ್ ಸ್ಪೀಡ್ ಹೋಗ್ತಾನೆ, ಏನಾದರೂ ಇಂಥದ್ದು ನಡೀತದೆ. ಅದು ಯಾವುದೇ ಇವರು ನಮ್ಮ ಬಸ್ಸಿನ ಒಂದು ಮಾಲಕರ ಯಾವುದೇ ಒಂದು ಒತ್ತಡ ಇಲ್ಲದೆ ಇಂಥ ಘಟನೆಗಳು ಖಂಡಿತ ನಡೆಯಲಿಕ್ಕೆ ಸಾಧ್ಯ ಇಲ್ಲ.
ಅದೇನೇ ಇರಲಿ, ದುರ್ಗಾ ಬಸ್‌ನ ನಿರ್ಲಕ್ಷ್ಯಕ್ಕೆ ಇಂದು ಅಮಾಯಕರ ಜೀವವೊಂದು ಅನ್ಯಾಯವಾಗಿ ಬಲಿಯಾಗಿದೆ. ಇನ್ನಾದರೂ ಬಸ್ ಮಾಲಕರು ಮತ್ತು ಚಾಲಕರು ತಮ್ಮ ಬಸ್ನಲ್ಲಿ ಬರುವ ಪ್ರಯಾಣಿಕರು ಮತ್ತು ಆ ರಸ್ತೆಯಲ್ಲಿ ಸಂಚರಿಸುವ ಇತರ ವಾಹನ ಸವಾರರ ಜೀವಕ್ಕೂ ಬೆಲೆ ಇದೆ ಎಂಬುದನ್ನು ಅರಿತು ಮುಂದಿನ ದಿನಗಳಲ್ಲಿ ಇಂತಹ ದುರ್ಘಟನೆಗಳು ಪುನರಾವರ್ತನೆ ಆಗದಂತೆ ಎಚ್ಚರ ವಹಿಸಬೇಕಾಗಿದೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.